ಇಳಕಲ್ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ SVM ಕಲೆ, ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ವಾಣಿಜ್ಯ ವಿಭಾಗದ ಬಿಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಈ ಕಾರ್ಯಕ್ರಮದ ವೇದಿಕೆಯ ಮೇಲಿದ್ದ ಗಣ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ರವಿಕುಮಾರ್ ಕುರ್ನಾಳ್ ಅವರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ವಾಣಿಜ್ಯ ವಿಭಾಗದ ವಿಷಯಗಳಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಗೌರವಿಸಲಾಯಿತು. ಹಾಗೆಯೇ ಕ್ರೀಡೆಯಲ್ಲಿ ವಿಶ್ವವಿದ್ಯಾಲಯ ಬ್ಲೂ ಆದ ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾ ನಿರ್ದೇಶಕರಾದ ಸುಭಾಷ್ ಹೊನ್ನಳ್ಳಿ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಮತ್ತು ಅನುದಾನಿತ ಕಾಲೇಜುಗಳ ಕರ್ನಾಟಕದಲ್ಲಿಯೇ ಮೊದಲನೆಯವರಾಗಿ ಪ್ರಾಧ್ಯಾಪಕರ ಹುದ್ದೆಗೆ ಪದೋನ್ನತಿ ಹೊಂದಿದ ವಾಣಿಜ್ಯ ವಿಭಾಗದ ಡಾಕ್ಟರ್ ಸುರೇಖಾ ಎಂಡಿಗೇರ್ ಮತ್ತು ಇಂಗ್ಲಿಷ್ ವಿಭಾಗದ ಡಾಕ್ಟರ್ SB Biradar ಅವರಿಗೆ ಮಹಾವಿದ್ಯಾಲಯದ ಚೇರ್ಮನ್ರಾದ ಶರಣಪ್ಪ ಅಕ್ಕಿ ಅವರು ಸತ್ಕರಿಸಿ ಗೌರವಿಸಿದರು. ಈ ಕಾರ್ಯಕ್ರಮದ ಕುರಿತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಸುರೇಖಾ ಎಂಡಿಗೇರ್ ಮತ್ತು GFGC ಕಾಲೇಜಿನ ಡಾಕ್ಟರ್ ಗಾಯತ್ರಿ ದಾದ್ಮಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ IQAC ಸಂಯೋಜಕರಾದ ಡಾಕ್ಟರ್ ರಮೇಶ್ ಮಾಳಗಿ, ಶ್ರೀ AR Nirlikeri, Devendrappa Dodamani, Bhimrao Walikar, doctor Sridhar AH, doctor Vasanth Kumar Kavadimatti, ಪ್ರಾಧ್ಯಾಪಕರುಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಿಕ್ತು. ಲೇಟಾಗಿ ಬಂದೆ. ಸರ್ ಏನಂತ ಏನೋ ಗೊತ್ತಾಗ್ಲಾರ್ದ ಹಂಗ ಬಂದೆ. ಏನೋ ಅಲ್ಲಿಲ್ಲ ಬೈಲಿಲ್ಲ, ಚಲೋ ಆಯ್ತು ಅನ್ಕೊಂಡು ಹೊರಗೆ ಬಂದೆ. ಏನೋ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೆ. ಏನೋ ಕ್ಲಾಸ್ ಅರ್ಥ ಆಗವಲ್ತು. ಏನಪ್ಪ ಇದು ಮಾರ್ಕೆಟ್ ನಂಗೆ ಏನೋ ಅರ್ಥ ಆಗುತ್ತೆ. ನಾ ಕಲ್ತಿದ್ದು ಬಿಸ್ನೆಸ್, ಅಕೌಂಟ್, ಎಕನಾಮಿಕ್ ಈ ಥರ ಏನೋ ಕಲ್ತ್ಕೊಂಡು ಬಂದೆ. ಇದೇನಪ್ಪ ಗೊತ್ತಾನ ಆಗವಲ್ತು, ಏನಪ್ಪ ಅನ್ಕೊಂಡು. ಆಗ ಮಲ್ಲಿಕಾ ಸರ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಯಾವ ರೀತಿ ನಾವು ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಏನು ಮಾಡಬೇಕು, ಹೇಗಿರಬೇಕು, ನಮ್ಮ ಸೇವಿಂಗ್ಸ್ ಹೆಂಗ್ ರೀತಿ ಇರಬೇಕು, ಯಾವ ರೀತಿ ಮಾಡಿದ್ರೆ ಬೆನಿಫಿಟ್ ಜಾಸ್ತಿ ಬರುತ್ತೆ ಏನು ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ನೆಕ್ಸ್ಟ್ ಕನ್ನಡ ಮ್ಯಾಮ್ ಬಗ್ಗೆ ಹೇಳಿದ ಮಾತೇ ನಡೆಯಂಗಿಲ್ಲ. ಯಾಕಂದ್ರೆ ಕನ್ನಡ ಮ್ಯಾಮ್ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರಂದ್ರ ಅಂಡ್ ಉಪಭೋಗ ನಾವ್ ಎಷ್ಟು ಅಪ್ಡೇಟ್ ಆಗಿವಿ, ನಮ್ಮ ಹಳೆ ಕಾಲನ್ ಬಿಟ್ಟು ಹೋಗ್ಬಿಟ್ಟಿವಿ ಅಂದ್ರ ಅದನ್ನ ಬಿಟ್ಟು ಬರೀ ಆರ್ಡಿನರಿ ಜಸ್ಟ್ ಈಗ ತಾತ್ಕಾಲಿಕ ಸುಖಕ್ಕೋಸ್ಕರ ಹೋಗಕತ್ತೀವಿ ಹೊರತು ಶಾಶ್ವತ ಸುಖಕ್ಕೋಸ್ಕರ ನಾವ್ ಯಾವ್ದು ನೋಡೋಗ್ತಿಲ್ಲ. ನಮ್ಮ ಕಡ್ಲಿಮಟ್ಟಿ ಸರ್ ಇಂಗ್ಲಿಷ್ ಯಾವಾಗ್ಲೂ ಮೋಟಿವೇಟ್ ಮಾಡ್ತಾರೆ, ನೀವ್ ಹಿಂಗಿದ್ರೆ ನಡೆಯಂಗಿಲ್ಲ. ನೆಕ್ಸ್ಟ್ ನಮ್ಮ ದೇವೇಂದ್ರಪ್ಪ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮುಗ್ಧ ಸ್ವಭಾವ. ನಮ್ಗೆ ಅನ್ಸುತ್ತೆ, ಯಪ್ಪ ಹಿಂಗೂ ಇರ್ಬೋದಾ ಅಂತ. ನಿಜವಾಗ್ಲೂ ಕ್ಲಾಸ್ ಒಳಗೆ ಬಂದ್ರೆ.
ಈ ವಾಣಿಜ್ಯ ವಿಭಾಗ ಈ ಒಂದು 4-5 ವರ್ಷ ಅವರ ಸಾಧನೆಯಲ್ಲಿ ಯಾವುದೇ ರೀತಿ ಏನಪ್ಪಾ ಅಂತಂದ್ರೆ ಕೊರತೆ ಅಂತಕ್ಕಂಥದ್ದು ಇಲ್ಲ. ಸೊ ಇದು ನಮಗೆ ಏನಪ್ಪಾ ಅಂದ್ರೆ ಅತಿ ಹರ್ಷವೆನಿಸುತ್ತದೆ. ಈ ಒಂದು ಸಾಧನೆಗೈದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಈ ಒಂದು ಸಮಾರಂಭದಲ್ಲಿ ಎಲ್ಲರಿಗೂ ಅವರ ಸಾಧನೆಗಳನ್ನ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಮೊದಲು ಇವಾಗೇನು ಪ್ರೊಫೆಸರ್ ಆಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಆಂಗ್ಲ ಭಾಷೆಯಲ್ಲಿ ಅಂದ್ರೆ ಇಂಗ್ಲಿಷ್ ಡಿಪಾರ್ಟ್ಮೆಂಟ್ ಅಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರಪ್ರಥಮವಾಗಿ ಪ್ರೊಫೆಸರ್ ಆಗೋದ್ರ ಮುಖಾಂತರ ನಮ್ಮ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಯವಿಟ್ಟು ಇನ್ನೊಮ್ಮೆ ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವುದ್ರ ಮುಖಾಂತರ ಅವ್ರೇನಪ್ಪಾ ಅಂತಂದ್ರೆ ಈ ಒಂದು ಆಂಗ್ಲ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಪ್ರೊಫೆಸರ್ ಆದವರು ಯಾರು ಅಂತ ಬಂದಾಗ ಡಾಕ್ಟರ್ SB Biradar ಅಂತ ಬರುತ್ತೆ. ಕೇವಲ ಅವ್ರ ಹೆಸರು ಬರೋದಿಲ್ಲ, ಅದ್ರ ಕೆಳಗೆ ಬರುತ್ತೆ SVM Arts Science and Commerce College. ಇದು ಏನಪ್ಪಾ ಅಂದ್ರೆ ಅವರೊಬ್ಬರ ಸಾಧನೆ ಅಲ್ಲ, ಅವರ ಸಾಧನೆಯೊಂದಿಗೆ ಏನಪ್ಪಾ ಅಂದ್ರೆ ನಮ್ಮ ಕಾಲೇಜಿನ ಕೀರ್ತಿಯನ್ನು ಕೂಡ ಏನಪ್ಪಾ ಅಲ್ಲಿ ಹೆಚ್ಚಾಗಿದೆ. ಇನ್ನು ನನ್ನ ವಾಣಿಜ್ಯ ವಿಭಾಗಕ್ಕೆ ಬರುವುದಾದ್ರೆ ಇವತ್ತಿನ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಡಾಕ್ಟರ್ ಸುರೇಖಾ ಎಂಡಿಗೇರಿ ಮೇಡಮ್ ಅವರು. ಸೊ ಮೊದಲು ಅವರು ತಮ್ಮ ವೃತ್ತಿಯನ್ನ ನಮ್ಮ ಅಂಗಸಂಸ್ಥೆ ಆಗಿರ್ತಕ್ಕಂಥ ಮಹಿಳಾ ವಿದ್ಯಾಲಯದಿಂದ ತಮ್ಮ ಉಪನ್ಯಾಸಕ ವೃತ್ತಿಯನ್ನು ಆರಂಭಿಸ್ತಾರೆ. ತದನಂತರ ಈ BBA ಮಹಾವಿದ್ಯಾಲಯದಲ್ಲೂ ತಮ್ಮ ವೃತ್ತಿಯನ್ನು ಆರಂಭಿಸ್ತಾರೆ. ತದನಂತರ ಕಾಯಂ ಅಧ್ಯಾಪಕರಾಗಿ SK Bhandari ಮತ್ತು ರಾಠಿ ಮಹಾವಿದ್ಯಾಲಯ ಗುಳೇದಗುಡ್ಡಲ್ಲಿ ಪ್ರಾಧ್ಯಾಪಕರಾಗಿ ನೇಮಕಗೊಂಡು ಈ ಒಂದು ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಅನುದಾನಿತ ಸಂಸ್ಥೆಗಳಲ್ಲಿ ಪ್ರೊಫೆಸರ್ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥದ್ದು ಈ ಒಂದು ವಾಣಿಜ್ಯ ವಿಭಾಗದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೊದಲನೆಯವರಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಹೊರಹೊಮ್ಮುತ್ತಾ ಇದ್ದಾರೆ. ಇದು ನಮ್ಮ ಏನಪ್ಪಾ ಅಂತಂದ್ರೆ ಮೊದಲು ಅವರು ನಮ್ಮ ಕಾಲೇಜಿನ ಅಧ್ಯಾಪಕರು ಅಂತ ಹೇಳೋದಕ್ಕೆ ನಮಗೆ ಏನಪ್ಪಾ ಅಂದ್ರೆ ಹೆಮ್ಮೆ ಆಗ್ತಾ ಇದೆ.
ನಾನು ಸ್ವಲ್ಪ ಏನ್ ಹೇಳ್ಬೇಕಂದ್ರೆ, it is organized very nicely. It is organized very nicely from starting point up to this. ಯಾಕೆ ನಾ ಇದನ್ನ ಮಾತು ಹೇಳಕತ್ತೀನಿ ಅಂದ್ರೆ, nowadays the strength of the department is ಕಡಿಮೆ. ಅವ್ರು ಸರ್ ಹೇಳಿದ್ರು ಸ್ಟ್ರೆಂಗ್ತ್ ಆಫ್ the department ಕಡಿಮೆ ಐತಿ. ಇದು ನಿಮ್ಮ ಮಹಾವಿದ್ಯಾಲಯ ಅಲ್ಲ, ನನ್ನ ಮಹಾವಿದ್ಯಾಲಯ, ಇದನ್ನ ಇಲ್ಲೇ ಗೌರ್ಮೆಂಟ್ ಕಾಲೇಜಲ್ಲಿ ಇರ್ತಕ್ಕಂಥಕ್ಕೆ ನಮ್ಮ ಮಹಾವಿದ್ಯಾಲಯದಲ್ಲೂ ಸ್ಟ್ರೆಂಗ್ತ್ ಕಡಿಮೆ ಆಗಿದೆ. ಬಟ್ ಸ್ಟ್ರೆಂಗ್ತ್ ಕಡಿಮೆ ಆಗಿದ್ರೆ ಅಚೀವ್ಮೆಂಟ್ ಏನು ಕಡಿಮೆ ಆಗಿಲ್ಲ, ಅಚೀವ್ಮೆಂಟ್ ಏನು ಕಡಿಮೆ ಆಗಿಲ್ಲ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿನಿ ನಾಲ್ಕು ಬೇರೆ ಬೇರೆ ಗೇಮ್ಗಳಲ್ಲಿ ಯೂನಿವರ್ಸಿಟಿ ಬ್ಲೂ ಆಗ್ತಾ ಇದ್ದಾಳೆ. ಸುಷ್ಮಿತಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಬೇರೆ ಬೇರೆ ಗೇಮ್ಗಳಲ್ಲಿ ಯೂನಿವರ್ಸಿಟಿ ಬ್ಲೂ ಆಗ್ತಾ ಇದ್ದಾಳೆ. ಅದರ ಜೊತೆಗೆ ವಿದ್ಯಾರ್ಥಿನಿಯರು 100ಕ್ಕೆ 100, ಕಾಸ್ಟಿಂಗ್ ಅಲ್ಲಿ 100ಕ್ಕೆ 100, OE ಒಳಗ 100ಕ್ಕೆ 100 ಅಂಕಗಳು. ಅಂದ್ರೆ ಇದರ ಅರ್ಥ ಏನು? ಕ್ರೀಡೆಯಲ್ಲಿಯೂ ಮುಂಚೂಣಿಯಲ್ಲಿದ್ದಾರೆ, ಶೈಕ್ಷಣಿಕವಾಗಿಯೂ ಮುಂಚೂಣಿಯಲ್ಲಿದ್ದಾರೆ. ಮತ್ತು ಸರ್ ಹೇಳಿದ್ರು ಇನ್ನೊಂದು ಮಾತು, ಸಾಂಸ್ಕೃತಿಕ ಚಟುವಟಿಕೆ ಅವ್ರು ಏಂದ್ರು, ಮತ್ತು ಸಾಂಸ್ಕೃತಿಕ ಇದರಲ್ಲೂ ಅವ್ರು ಮುಂದೆ ಇದ್ದಾರೆ ಅಂದಾಗ strength is not important, achievement is most important.
ಬಹಳಷ್ಟು ಮಂದಿ ಇದ್ವಿ, ನಾವು ಏನೂ ಅಚೀವ್ಮೆಂಟ್ ಮಾಡಲಿಲ್ಲ ಅಂತಂದ್ರೆ what is
And all learned and Professor Walikar sir and Professor of Physical Director and Professor from English Department, of course, all learned professors and especially my dear student friends, once again, good afternoon to you. First of all, I would like to congratulate and also welcome to this esteemed institution, SVM College, and my heartiest welcome you for the fresher BCom 1 students. This area, of course, in this district, you are landed in perfect place. It is called as a, that is a heaven, or it may be called as a, that is education Kasi ಅಥವಾ ಶಿಕ್ಷಣ ಕಾಶಿ ಅಂತ ಹೇಳ್ತೀವಲ್ಲ. So of course today it looks like the university. Of course it become the university because here there is from KG to PG classes are there. From KG to PG, everything is there. Only one thing that is remained is research center. Really, I wish and I request the management to bring the research wing to this institution and this campus. Then, of course, there is Hampi Research Institution is there. In along with that, if it that is research institution from Jamkhandi University, then it has become the full-fledged university and it become the competitive university to the Jamkhandi University. So really, I dreamt for that. Definitely it will going to be achieved very soon.